ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರಿಗೂ ಕೂಡ ಇವತ್ತಿನ ದಿನ ಬಹಳ ಚೆನ್ನಾಗಿರಲಿ. ಇವತ್ತು ನಾನು ನೋಡಿ ಬಿರಿಯಾನಿ, ಆಮೇಲೆ ಒಳ್ಳೆ ಏನು ಹೇಳೋದು ಸ್ಪಾಂಜ್ ಥರ idli, ಕೆಂಪು chutney, ಹಾಗೆ ಕಚ್ಚಂಬರ ಅಥವಾ ರೈತ, ಇಷ್ಟನ್ನು ನಾನು ಪಟ ಪಟ ಅಂತ ಮಾಡಿದೆ. ಹೇಗೆ ಮಾಡೋದು ಈ ಸರಿತಾ ಇಷ್ಟು ಸುಲಭವಾಗಿ ಅಡುಗೆ ಮಾಡೋದು ಹೇಗೆ ಅಂತ ನಿಮಗೆಲ್ಲ ಹೇಳ್ಕೊಡ್ತೀನಿ. ಮುಖ್ಯ ಕಾರಣ ಅಡುಗೆಯಲ್ಲಿರುವ ಇಂಟ್ರೆಸ್ಟ್, ಬಾಕಿಯೆಲ್ಲ ಆಮೇಲೆ ಗುಟ್ಟಾಗಿ ಹೇಳ್ಕೊಡ್ತೀನಿ. ಬನ್ನಿ ನೋಡಿ ಬರುವ. ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಇವತ್ತು ನಾನು 6:20ಕ್ಕೆ ಎದ್ದು ನೋಡಿ, ರಾತ್ರಿ ಇಡ್ಲಿಗೆ ರುಬ್ಬಿಟ್ಟಿದ್ದೆ, ಹಾಗೆ ಸ್ವಲ್ಪ ಲೇಟಾಗಿ ಎದ್ದೆ. ತಗೊಂಡೋಗ್ಲಿಕ್ಕೆ chicken biryani ಮಾಡಿ ಕೊಡೋಣ ಅಂತ ನಿನ್ನೆ ರಾತ್ರಿ ಸ್ವಲ್ಪ ಟೆಂಡರಿಂದ ಒಂದು 200 ಗ್ರಾಮ್ ಚಿಕನ್ ತಗೊಂಡು ಬಂದೆ, ಅಷ್ಟೇ ಸಾಕು ಅಂತ. ಇಲ್ಲಿ ನಾನು ಬಿರಿಯಾನಿಗೆ ಒಂದು ಗ್ಲಾಸ್ ಅಕ್ಕಿ ಅಷ್ಟೇ ಹಾಕೋದು, ದಾವತ್ ಅಕ್ಕಿನ ತಗೊಂಡಿದ್ದೇನೆ. ಇದನ್ನು ಒಂದು 20 ನಿಮಿಷಗಳ ಕಾಲ ನೆನೆ ಹಾಕೋಣ. ತೊಳೆದು ನೆನೆ ಹಾಕಬೇಕು, ಅಷ್ಟೇ ಸಾಕಾಗುತ್ತೆ ತಗೊಂಡು ಹೋಗಲಿಕ್ಕೆ ಮತ್ತು ಮಧ್ಯಾಹ್ನಕ್ಕೆ ಅಂತ. ಯಾವಾಗಲೂ ತೊಳೆದು ನೆನೆ ಹಾಕಬೇಕು. ಆಮೇಲೆ ಬಿರಿಯಾನಿ ಮಾಡುವಾಗ ಒಂದು ಸಲ ಈ ನೀರನ್ನು ಚೆಲ್ಲಿ ಬೇರೆ ನೀರು ಹಾಕಿದರೆ ಸಾಕಾಗುತ್ತೆ. ಮೊದಲಿಗೆ ಇಡ್ಲಿಗೆ ರೆಡಿ ಮಾಡೋಣ. ನಾನು ಇಡ್ಲಿಗೆ ರುಬ್ಬುವಾಗ ರಾತ್ರಿ ಉಪ್ಪು ಹಾಕಲ್ಲ, ಜಾಸ್ತಿ ಹುಳಿ ಬರುತ್ತೆ. ಬೆಳಿಗ್ಗೆದ್ದು ಉಪ್ಪು ಹಾಕ್ತೀನಿ. ಉಪ್ಪಾಕಿ ಚೆನ್ನಾಗಿ ಕಲಸಬೇಕು. ತಟ್ಟೆಗೆಲ್ಲ ಎಣ್ಣೆ ಸವರ್ತಾ ಇದ್ದೀನಿ ನಾನು. ಯಾವಾಗಲೂ ತಟ್ಟೆಗೆ ಎಣ್ಣೆ ಸವರಬೇಕು, ಇಲ್ಲಾಂದರೆ ಬಟ್ಟೆ ಅಥವಾ ಬಾಳೆ ಎಲೆ. ನಾನು ಇಡ್ಲಿಗೆ ಉದ್ದಿನ ಬೇಳೆ ಹಾಕಲ್ಲ, ಉದ್ದಿನ ಕಾಳು ಹಾಕ್ಬಿಡ್ತೀನಿ. ನನಗೆ ಅದೇ ಆಗಬೇಕು. ಅದು ಹಾಕಿದರೆ ನನಗೆ idli ಸೂಪರಾಗಿ ಬರುತ್ತೆ. ನಂದು ಒಂದು 7 ಅವರೆಲ್ಲ ನೆನೆ ಹಾಕಿಡ್ತೀನಿ. idli ರೈಸ್ ಮತ್ತು ಸೇಲಂ ರೈಸ್ ಅಂತ ಬರುತ್ತಲ್ಲ ಅದು, ಮತ್ತು ಉದ್ದಿನ ಕಾಳು, ಒಂದು ಸಣ್ಣ ಕಪ್ಪ ಅನ್ನ, ಇಷ್ಟೇ ಹಾಕೋದು ನಾನು ರುಬ್ಬುವಾಗ. ನೋಡಿ ಆಫ್ರಿಕಾ ಅಮೇರಿಕೆಲ್ಲ ಆಗ್ತಾಯಿದೆ. ಅಲ್ಲಿ idli ಬೇಯ್ತಾ ಇದೆ. ಇದು ಆಫೀಸಿಗೆ ತಗೊಂಡೋಗ್ಲಿಕ್ಕೆ. ಇವತ್ತು ಬಿರಿಯಾನಿ ಅಲ್ವಾ, ಒಂದೇ ಐಟಮ್ಸ್ ಮಾಡಿಕೊಡೋದು. ಇಲ್ಲಿ ನಾನು ಟೆಂಡರ್ ಬೋನ್ಲೆಸ್ ಚಿಕನ್ ತಗೊಂಡಿದ್ದು, ಯಾಕಂದರೆ ಆಫೀಸಿಗೆಲ್ಲ ಬೋನೆಲ್ಲ ಇದ್ದರೆ ಸರಿಯಾಗಲ್ಲ, ಅಲ್ಲಿ ಬರ್ತಾ ಹೋಗ್ತಾ ಇರೋ ಜನ ಇರ್ತಾರೆ. ಇಲ್ಲಿ ನೋಡಿ ದಾವತ್ ಬಾಸ್ಮತಿ ರೈಸ್ ನೆನೆ ಹಾಕಿ ಮತ್ತೊಂದು ಸಲ ತೊಳೆದು ಸೋಸಿಟ್ಟಿದ್ದೀನಿ. 2 ಈರುಳ್ಳಿ, ಹಸಿಮೆಣಸಿನಕಾಯಿ. ಇದು ನಾನು ಇವತ್ತು ರುಬ್ಬಿ ಮಾಡೋದು, ಕೊತ್ತಂಬರಿ ಸೊಪ್ಪು ರುಬ್ಬಿ ಮಾಡಿದರೆ ಚೆನ್ನಾಗಿರುತ್ತೆ.
ತುಪ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೋದು ನಾನು. ಈಗ ಈರುಳ್ಳಿನ ಸ್ವಲ್ಪ ರೆಡ್ ಕಲರ್ ಬರೋವರೆಗೆ ಫ್ರೈ ಮಾಡೋಣ. ಎಷ್ಟು ಒಂದು ಗ್ಲಾಸ್ ಅಕ್ಕಿಗೆ ಎಷ್ಟು ಬೇಕಷ್ಟೇ ಈರುಳ್ಳಿ ಹಾಕಿದ್ದೀನಿ ನಾನು. ಶುಂಠಿ ಬೆಳ್ಳುಳ್ಳಿ ಎಲ್ಲ ಕೊತ್ತಂಬರಿ ಸೊಪ್ಪು ರುಬ್ತೀನಲ್ವ, ಆವಾಗ ಹಾಕ್ತೀನಿ, ಯಾಕಂದರೆ ಅದು ಚೆನ್ನಾಗಿರುತ್ತೆ ಈ ಪೇಸ್ಟ್ ಇದಕ್ಕೆ ಹಾಕೋದಕ್ಕಿಂತ. ಬಿರಿಯಾನಿ ಅನ್ನ ಯಾವಾಗಲೂ ಮುಕ್ಕಾಲಷ್ಟು ಬೇಯಿಸಬೇಕು ನೋಡಿ. ಸ್ವಲ್ಪ ನೋಡಿ ಬ್ರೌನ್ ಕಲರಿಗೆ ಬಂದಿದೆ. ಕಪ್ಪಾಗೋದು ಬೇಡ, ಕಪ್ಪಾದರೆ ಚೆನ್ನಾಗಿರೋದಿಲ್ಲ. ಕೊನೆಯಲ್ಲಿ ಹಾಕುವಾಗ ಒಂಥರ ಒಳ್ಳೆ ಬ್ರೌನ್ ಕಲರ್ ಬರಬೇಕು. ಕೊನೆಯಲ್ಲಿ ನಾವು ಒಗ್ಗರಣೆ ಹಾಕ್ತೀವಲ್ವ ಬಿರಿಯಾನಿಗೆ. ನೋಡಿ, ಇದು ಇಷ್ಟ ಆದರೆ ಸಾಕು. ಇವಾಗ ಈಗ ಹಸಿಮೆಣಸಿನಕಾಯಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದೊಂದು ಮಸಾಲೆ ಹಾಕೋಣ. ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಬೇಕು. ಒಂದೇ ಗ್ಲಾಸ್ ನೀರು ಅಕ್ಕಿ ಇರೋದು, ನೀರಿರೋದು ಅಂತಂದೆ ನಾನು. ನೋಡಿ, ಇಷ್ಟೇ ಹಾಕಿದೆ ನಾನು. ಒಂದು ಸಣ್ಣ ಹೂವು, ಒಂದು ಸಣ್ಣ ಚಕ್ಕೆ ಪೀಸು, ಒಂದು 3 ಲವಂಗ, ಹಾಗೆ 2 ಚಿಕ್ಕ ಬಿರಿಯಾನಿ ಎಲೆ, ಒಂಚೂರು ಮೊಸರು ನೋಡಿ. ಈ ಒಂದು ಲೋಟ ಅಕ್ಕಿಗೆಲ್ಲ ಚಿಟಿಕೆ ಚಿಟಿಕೆ ಹಾಕಬೇಕು. ಚಿಟಿಕೆ ಧನಿಯಾ ಪುಡಿ, ಚಿಟಿಕೆ ಜೀರಿಗೆ ಗರಂ ಮಸಾಲೆ ಪುಡಿ, ಚಿಟಿಕೆ ಜೀರಿಗೆ ಪುಡಿ. ಮೆಣಸಿನ ಪುಡಿ ಎಲ್ಲ ಬೇಡ, ಅದಕ್ಕೆ ಖಾರ ಎಲ್ಲ ಇದೆ ಅಲ್ವಾ ಹಸಿಮೆಣಸಿನ್ಕಾಯಿ ಜೊತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಒಂದು ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸ್ ನೀರು ಹಾಕಿದರೆ ಸಾಕು. ಅನ್ನ ಫುಲ್ಲು ಬೇಯಬಾರ್ದು. ನನಗೆ 1.5 ಗ್ಲಾಸ್ ಅಷ್ಟೇ ನೀರು ಹಾಕೋದು. ಜಾಸ್ತಿ ನೀರಾದರೆ ಇನ್ನು ಚಿಕನ್ನ ನಾವು ಬೇರೆ ಮಸಾಲೆ ಹಾಕಿ ಬೇಯಿಸ್ಲಿಕ್ಕಿದೆ ಅಲ್ವ, ಅದರ ನೀರು ಕೂಡ ಆ್ಯಡ್ ಆಗುತ್ತೆ. ಇಷ್ಟೇ. ಇವಾಗ ಉಪ್ಪನ್ನು ಸೇರಿಸ್ಕೊಳ್ಬೇಕು. ಆಮೇಲೆ ಚಿಕನ್ ಬೇಯುವಾಗ ಉಪ್ಪು ಹಾಕ್ಲಿಕ್ಕಿದೆ, ನೋಡಿಕೊಂಡು ಹಾಕಿ. ನೀರು ಕುದೀತಾ ಇದೆ. ಇವಾಗ ಅನ್ನ ಇದು ಅಕ್ಕಿ ಹಾಕ್ಬಿಟ್ಟು ಒಂದು ಮೀಡಿಯಮ್ ಫ್ಲೇಮಲ್ಲಿಟ್ಟು ಮುಚ್ಚಿಟ್ಟು ಬಿಡಬೇಕು. ಒಂದು ಮುಕ್ಕಾಲು ಬೆಂದರೆ ಸಾಕು. ನೋಡಿ, ಈ ಥರ ಹಾಕಿಬಿಡ್ಬೇಕು. ಹಾಕಿ ಚೆನ್ನಾಗಿ ಕಲಸಿ ಒಂದೆರಡು ಕುದಿಯೋ ಬರುವವರೆಗೆ ಫುಲ್ಲಲ್ಲಿರಲಿ. ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು.
ಈ ಥರ ಮುಚ್ಚಿಡಬೇಕು ನೋಡಿ, ಬಂದು ಮುಚ್ಚಳ. ಅಲ್ಲೇ ಅನ್ನ ಆಗುತ್ತೆ, ಫುಲ್ ಬೇಯುವಾಗಿಲ್ಲ ಅಲ್ವ ಇದು. ನಮ್ಮ idli ನೋಡುವ ಹೇಗಾಗಿದೆ ಅಂತ ನೋಡಿ. idli ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಮ್ಮ ಕುಟುಂಬದಲ್ಲಿ ಎಲ್ಲರಿಗೂ ಕೂಡ ನನ್ನ ಅಡುಗೆ ಇಷ್ಟ. ನಮ್ಮ ಕುಟುಂಬದಲ್ಲಿ ಮಾತ್ರ ಅಲ್ಲ, ನಮ್ಮ ಮನೆಯವರ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೆ ನನ್ನ ಅಡುಗೆ ಇಷ್ಟ. ಮೊದಲೆಲ್ಲ ಇಲ್ಲಿ ಪಾರ್ಟಿಗಳೆಲ್ಲ ನಡೀತಾ ಇತ್ತು, ಮೀನು ಪಾರ್ಟಿಗಳು. ಇವಾಗ ತಮ್ಮ ಹೋದ್ಮೇಲೆ ನಾನು ಅವ್ರು ಎರಡು ಸಲ ಕೇಳುವಾಗ ಆಗಲ್ಲ ಅಂದ್ಬಿಟ್ಟೆ ನಾನು. ಆಗ್ತಾ ಇರಲಿಲ್ಲ ನನಗೆ, ಆಗಲ್ಲ ಅಂದರೆ ಆಗಲ್ಲ, ಸುಮ್ಮನೆ ನಾಟಕೀಯವಾಗಿ ಮಾಡಲಿಕ್ಕಾಗಲ್ಲ ಅಲ್ವ. ಅವರ ಇಡೀ ಮದುವೆ ಆದ ಜೀವನದಲ್ಲಿ ಈ ಥರ ಪಾರ್ಟಿ ಮಾಡಬೇಕು ಅಂದಾಗ ನನ್ನ ಕೈಲಿ ಆಗಲ್ಲ ಅಂದಿದ್ದು ನಮ್ಮ ತಮ್ಮ ಹೋದ್ಮೇಲೆ. ಅಲ್ಲಿವರೆಗೆ ನಾನು ಏನೇ ಮಕ್ಕಳು ಚಿಕ್ಕದಿರುವಾಗಲೂ ಕೂಡ ಅದನ್ನು ಕೈಯಲ್ಲಿ ಹಿಡ್ಕೊಂಡು ಮಾಡ್ತಾಯಿದ್ದೆ ನಾನು. ಈಗ ನಮ್ಮ ಇಡ್ಲಿನ ತೆಗಿಯೋಣ ಅಲ್ವ ಮೊದಲು. ಈಗ idli ಆಯ್ತಲ್ವ, ಇಡ್ಲಿಗೆ ಕೆಂಪು chutney ಮಾಡ್ತೀನಿ. ಆಮೇಲೆ ಇದೀಗ ನಾನು ಈ ಥರ ರುಬ್ಬಿ ಮಾಡಿದರೆ ಇಷ್ಟ ಆಗುತ್ತೆ ಬಿರಿಯಾನಿ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಸ್ವಲ್ಪನೇ ಮಾಡೋದು, ತಗೊಂಡೋಗ್ಲಿಕ್ಕೆ ಅಷ್ಟೇ. ಹಾಗೆ ಇದನ್ನು ಈಗ ಫ್ರೈ ಮಾಡ್ತೀನಿ, ಎಣ್ಣೆಯಲ್ಲಿ ಫ್ರೈ ಮಾಡಿ ಇದಕ್ಕೆ ಬೆಳ್ಳುಳ್ಳಿ ಶುಂಠಿ ಹಾಕ್ತೀನಿ ಫ್ರೈ ಮಾಡುವಾಗ. ಆಮೇಲೆ ಇದನ್ನು ರುಬ್ಬಿ ಇದರಲ್ಲಿ ಚಿಕನ್ನ ಬೇಯಿಸಿ, ಚಿಕನ್ ನಾನು ಟೆಂಡರ್ ತಂದರೆ ಚೆನ್ನಾಗಿ ಬೇಯುತ್ತೆ. ನಮ್ಮ ಮನೆಯವರಿಗೆ ಚಿಕನ್ ಇಷ್ಟನೇ ಅಲ್ಲ, ಈ ಥರ ಟೆಂಡರ್ದೇನೋ ತಂದರೆ ತಿಂತಾರೆ, ಬಿಟ್ಟರೆ ಚಿಕನ್ ಇಷ್ಟ ಆಗಲ್ಲ ಅವರಿಗೆ. ಇನ್ನೊಂದು ಬ್ರಾಯ್ಲರೆಲ್ಲ ತರ್ತೀವಲ್ವ, ಇಷ್ಟನೇ ಆಗಲ್ಲ ಅದು. ಈಗ ಬಿರಿಯಾನಿ ಅನ್ನ ರೆಡಿಯಾಗಿದೆ ನೋಡಿ. ಒಂದು 80% ಬೆಂದಿದೆ. ಇಷ್ಟೇ ಬೆಂದರೆ ಸಾಕು. ಇನ್ನು ಚಿಕನ್ ಮಸಾಲೆ ಜೊತೆ ಬೇಯಲಿಕ್ಕಿದೆ. ಈಗ ಮುಚ್ಚಿಟ್ಟು ಚಿಕನ್ ಮಸಾಲೆ ರೆಡಿ ಮಾಡೋಣ. ಒಂದು ಗ್ಲಾಸ್ ಅಕ್ಕಿಗೆ ಇಷ್ಟು ಮಸಾಲೆನ ನಾನೀಗ ಫ್ರೈ ಮಾಡ್ಕೊಂಡು ಬಂದಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ 2 ಬ್ಯಾಡಗಿ ಹಾಕಿದೆ, ಒಂದು 3 ಹಸಿಮೆಣಸಿನ್ಕಾಯಿ, ಖಾರ ಕಮ್ಮಿ ಇದೆ, ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಧನಿಯಾ ಬೀಜ ಹಾಕಿದೆ. ಇದನ್ನೀಗ ಚೆನ್ನಾಗಿ ರುಬ್ಕೊಂಡು ಬಂದು ಇದರಲ್ಲಿ ಚಿಕನ್ನ ಬೇಯಿಸಿ ಬಿರಿಯಾನಿಗೆ ಮಿಕ್ಸ್ ಮಾಡಿ ಕೊನೆಗೆ ಒಂದು ಒಗ್ಗರಣೆ ಹಾಕಿದರೆ ಮುಗಿದೋಯ್ತು. ಗ್ರೀನ್ ಬಿರಿಯಾನಿ ನೋಡಿ ಈಗ ರುಬ್ಬಿದ್ದಾಯಿತು. ಇದರಲ್ಲಿ ಇವಾಗ ಚಿಕನ್ ಬೇಯಿಸಿ ಕೊನೆಗೆ ಮಿಕ್ಸ್ ಮಾಡುವ. ಇಲ್ಲಿ ನಾನು ಇವಾಗ ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ, ಅದಕ್ಕೆ ಒಂದು ಕಾಲು ಭಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಫ್ರೈ ಆಗಲಿ. ಈಗ ಇಷ್ಟು ಫ್ರೈ ಆದ ತಕ್ಷಣ ಚಿಕನ್ ಹಾಕಬೇಕು. ನೋಡಿ ಚೆನ್ನಾಗಿ ಅರಿಶಿನ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ದೀನಿ. ಇಲ್ಲಾಂದರೆ ಬಿರಿಯಾನಿ ಸ್ಮೆಲ್ ಬಂದರೆ ತಿನ್ನಲಿಕ್ಕಾಗಲ್ಲ. ನೋಡಿ ಬೋನ್ಲೆಸ್ ಚಿಕನ್ ಇದು, ಚೆನ್ನಾಗಿ ಬೇಯಬೇಕು. ನೋಡಿ ಒಂದೆರಡು ನಿಮಿಷ ಆದಮೇಲೆ ಇದಕ್ಕೆ ಉಪ್ಪು ಹಾಕೋಣ. ಈಗ ಚೆನ್ನಾಗಿ ಫ್ರೈ ಆಗಲಿ ಮೊದಲು. ಈ ಟೆಂಡರ್ ಚಿಕನ್ನ ವಿಶೇಷ ಏನಂದರೆ, ಇದು ಇಂಜೆಕ್ಷನ್ ಹಾಕಲ್ಲ ಇದಕ್ಕೆ. ಈ ಬ್ರಾಯ್ಲರ್ ಇನ್ನೊಂದು ಚಿಕನ್ ಇದೆ ಅಲ್ವಾ, ಅದಕ್ಕೆ ಹಾರ್ಮೋನ್ ಇಂಜೆಕ್ಷನ್ ಹಾಕ್ತಾರೆ ಮಕ್ಕಳಿಗೆಲ್ಲ. ಇದಕ್ಕೂ ಅದಕ್ಕೂ ಜಾಸ್ತಿ ದುಡ್ಡಿಗೆ ವ್ಯತ್ಯಾಸ ಇಲ್ಲ, ಒಂದು 20 ರೂಪಾಯಿ. ಆದಷ್ಟು ಟೆಂಡರೇ ತಂದು ಮಾಡಿ. ಬ್ರಾಯ್ಲರ್ ತಿಂದಾಗ ಅದರಲ್ಲಿ ಹಾರ್ಮೋನ್ ಇಂಜೆಕ್ಷನ್ ಎಲ್ಲ ಇದೆ ಅಲ್ವಾ. ನಾವೆಲ್ಲ ಪೂರ್ತಿ ಬಿಟ್ಟುಬಿಟ್ಟಿದ್ದೀವಿ ಬ್ರಾಯ್ಲರ್ ಚಿಕನ್. ಇವಾಗ ಮಸಾಲೆ ಹಾಕೋಣ. ಮೊಸಳೆ ಮೊಸಳೆ ನೋಡಿ, ಇದರಲ್ಲಿ ಬೇಯಬೇಕು ಚೆನ್ನಾಗಿ. ಅಕ್ಕಿಯ ಕ್ವಾಂಟಿಟಿ ಜಾಸ್ತಿ ಆದ ಕೂಡಲೇ ಮಸಾಲೆಗಳನ್ನೆಲ್ಲ ಜಾಸ್ತಿ ಮಾಡ್ತಾ ಹೋಗಬೇಕು. ನಾನಿವತ್ತು ಅಕ್ಕಿಯ ಕ್ವಾಂಟಿಟಿ ಒಂದೇ ಗ್ಲಾಸ್ ಅಲ್ವಾ, ಹಾಗಾಗಿ ನಾನೆಲ್ಲ ಅದಕ್ಕೆ ಸರಿಯಾಗಿ ಹಾಕಿದ್ದೇನೆ. ಈಗ ಇದರಲ್ಲಿ ಚೆನ್ನಾಗಿ ಚಿಕನ್ ಬೇಯಲಿ. ಈಗ ನೋಡಿ, ನಾವು ಇದಕ್ಕೆ ಏನು ಹೇಳೋದು, ಕಚ್ಚಂಬಾರ್ ಅಥವಾ mosaru bajji ಮಾಡಬೇಕಲ್ವ ಬಿರಿಯಾನಿಗೆ. ನಮ್ಮ ಮನೆಯವ್ರಿಗೆ ಗೊತ್ತೇ ಇಲ್ಲ ನಾನು ಟಿಫಿನ್ ಬಾಕ್ಸಿಗೆ ಬಿರಿಯಾನಿ ಹಾಕ್ತಾಯಿದ್ದೀನಿ ಅಂತ. ನೋಡಿ, ಈಗ ನಾವು ಮೊಸರು ಬಜ್ಜಿಗೆ ರೆಡಿ ಮಾಡೋಣ. ಮಾತು ಕಡಿಮೆ ದುಡಿಮೆ ಜಾಸ್ತಿ ಅಂತ ಒಂದು ಗಾದೆ ಇದೆ ಅಲ್ವ, ಹಾಗೆ ಮಾಡೋಣ. ನಾನು mosaru bajji ನಮ್ಮ ಲೈಫಲ್ಲಿ ತಿಂದೇ ಇರಲ್ಲ. ನಾನು ಯಾರು ಹೇಳಿದ್ರು ನಂಬ್ತಾರ ಗೊತ್ತಿಲ್ಲ, ನನಗೆ ಆಗದಂತಹ ವಸ್ತು ಇದು. ಕಚ್ಚಂಬಾರ್ ಕಚ್ಚಂಬಾರ್ ಮೊಸರು ಮೊಸರು ಕಚ್ಚಂಬಾರ್ ಮೊಸರು ಮೊಸರೇ. ಒಂಚೂರು ನೀರು ಹಾಕೋಣಲ್ವ. ಅಲ್ಲಿ ನಮ್ಮ ಚಿಕ್ಕಣ್ಣ ಬೆಂದಿದ್ದೀರಾ ಅಂತ ನೋಡೋಣ. ಚಿಕ್ಕಣ್ಣ, ಸಾರಿ, ಚಿಕ್ಕಣ್ಣ, ಚಿಕನ್ ಚಿಕನ್. ಒಂದು ಸ್ವಲ್ಪ ತಮಾಷೆಗಳೆಲ್ಲ ಜಾಸ್ತಿ. ನಮ್ಮ ಕುಟುಂಬದಲ್ಲಿ ಸ್ವಲ್ಪ ಜನ ಇದ್ದಾರೆ, ಬಹಳ ತಮಾಷೆ. ನಾನು, ನನ್ನ ತಮ್ಮ, ನಮ್ಮ ಯಜಮಾನರ ಅಕ್ಕ, ದೊಡ್ಡ ಯಜಮಾನರ ದೊಡ್ಡ ಅಕ್ಕನ ಮಗ, ನಾವೆಲ್ಲ ಸ್ವಲ್ಪ ಸ್ವಲ್ಪ ಅಲ್ಲ, ಬಹಳ ತಮಾಷೆ ಮಾತಾಡೋರು. ಯಾವುದಾದ್ರೂ ಒಂದು ಫಂಕ್ಷನ್ಗೆ ನಾವೆಲ್ಲರೂ ಇದ್ದರೆ ಅಲ್ಲಿ ಒಂದು ನಮ್ಮ ಯಜಮಾನರ ತಮ್ಮ ಒಬ್ಬರು ಇದ್ದರು, ಇಲ್ಲ ಅವರು ಈಗ ಇತ್ತೀಚೆಗೆ ತೀರಿ ಹೋದರು. ಅವರು ಅಪ್ಪಪ್ಪಪ್ಪಪ್ಪ, ಅವರನ್ನು ತೆನ್ನಾಲಿ ರಾಮನಿಗೆ ಹೋಲಿಸ್ಬೋದು, ಅಂತಹ ವಿದೂಷಕವರು. ಇವಾಗ ಎಲ್ಲರ ತಮಾಷೆ ನಿಂತೋಗಿದೆ. ಈಗ ನಮ್ಮ ಚಿಕ್ಕಣ್ಣ, ಸಾರಿ ಚಿಕನ್ ಚೆನ್ನಾಗಿ ಬೆಂದಿದೆ. ಈಗ ನಾವು ಬಿರಿಯಾನಿಗೆ ಸೇರಿಸಿ ಇನ್ನೊಂದು 5 ನಿಮಿಷ ಬೇಯಿಸೋಣ. ಈಗ ನಮ್ಮ ಸಿನಿಮಾ ನಟ ಚಿಕ್ಕಣ್ಣ ಕೇಳಿದರೆ ಬೇಜಾರು ಮಾಡ್ಕೊಳ್ಳಲ್ಲ, ಯಾಕಂದರೆ ಅವರು ಇನ್ನಷ್ಟು ತಮಾಷೆ ಮನುಷ್ಯ, ಅವ್ರಿಗೆ ಖುಷಿಯಾಗುತ್ತೆ ಚಿಕನ್ ಮಾಡುವಾಗಲೂ ನನ್ನ ಹೆಸರು ಹೇಳ್ತಾರಲ್ಲ ಅಂತ. ಹಾಗೆ ನಮ್ಮ ಚಿಕ್ಕಣ್ಣ ಬೆಂದಿದೆ ಈಗ. ಇವಾಗ ನಮ್ಮ ಚಿಕನ್ ಮಸಾಲೆಯನ್ನು ಸೇರಿಸುವ ಸೇರಿಸುವ ಸೇರಿಸುವ. ನೋಡಿ, ಇದರಲ್ಲಿ ಒಂದಷ್ಟು ಬೇಯಲಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಸಾಲೆ ಲೆಕ್ಕಕ್ಕಿಂತ ಜಾಸ್ತಿ ಆದರೂ ಚೆನ್ನಾಗಿರೋದಿಲ್ಲ ಅಲ್ವಾ? ಮಿಕ್ಸ್ ಮಾಡ್ತೀನಿ ಇವಾಗ. ಇನ್ನು ಒಟ್ಟೊಟ್ಟಿಗೆ ಇದು ಬೇಯ್ತಾ ಇರಲಿ. ಅನ್ನನೂ ಒಂದು 85% ಅಲ್ವಾ ಬೆಂದಿರೋದು, ಒಟ್ಟಿಗೆ ಬೇಯುತ್ತೆ. ಜೊತೆಯಾಗಿ ನಡೆವೆ ನಾ ಮಳೆಯಲು, ಬಿಡದಂತೆ ಹಿಡಿವೆ ಈ ಕೈಯನು. ಬಾನ ಎಲ್ಲಿ ದಾಟಿ ನಲಿವೆ. ನೋಡಿ, ಇದನ್ನು ಇವಾಗ ನಾನು ಸಿಮ್ಮಲ್ಲಿಟ್ಟು ಈ ಥರ ಮುಚ್ಚಿಡ್ತೀನಿ ಆಯಿತಾ. ಸ್ವಲ್ಪ ಹೊತ್ತು ಬಿಟ್ಟು ನಾವು ನೋಡೋಣ ಇದು ಹೇಗಾಗಿದೆ ಅಂತ. ಇವತ್ತು ಗ್ರೀನ್ ಬಿರಿಯಾನಿ ನೋಡಿ. ಆ ಬಿರಿಯಾನಿ ಬೇಯುವ ಮಧ್ಯೆ ನಾನು ಈರುಳ್ಳಿ ಕೂಡ ಫ್ರೈ ಮಾಡಿಟ್ಟೆ ನೋಡಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಗೋಡಂಬಿ ಹಾಕ್ತಾಯಿಲ್ಲ, ಹೆವಿ ಆಗುತ್ತೆ, ಮಧ್ಯಾಹ್ನ ತಿನ್ನಬೇಕಲ್ವ. ನೋಡಿ, ನಮ್ಮ ಬಿರಿಯಾನಿ ರೆಡಿ ಆಯಿತು. ಚೆನ್ನಾಗಿ ಬಂತಲ್ಲ ಬಿರಿಯಾನಿ ರೆಡಿ. ನೋಡಿ ನಮ್ಮ ಬಿರಿಯಾನಿ ನೋಡಿ, ಬಿರಿಯಾನಿ ಮತ್ತು ಕಚ್ಚಂಬರೆಲ್ಲ ರೆಡಿ ಆಯಿತು. ಹಾಗೆ idli ರೆಡಿಯಾಗಿದೆ. ಇನ್ನೊಂದು ರೆಡ್ chutney ಮಾಡಿದರೆ ನನ್ನ ಎಲ್ಲ ಅಡುಗೆಗಳು ತಗೊಂಡು ಹೋಗೋದು ತಿನ್ನೋದೆಲ್ಲ ರೆಡಿ ಆಯಿತು. ನೋಡಿ, idli, ಕೆಂಪು chutney, ಬಿರಿಯಾನಿ, chicken biryani, ಆಮೇಲೆ ಕಚ್ಚಂಬರ ಅಥವಾ ರೈತ ಅಥವಾ mosaru bajji ಎಲ್ಲವೂ ಪಟ ಪಟ ಅಂತ ರೆಡಿ ಮಾಡಿದೆ. ಇವತ್ತು ರೆಡಿ ಮಾಡುವಾಗ 8:30 ಕಳೆದಿದೆ, ಲೇಟಾಗೋಯಿತು. ಸ್ವಲ್ಪ ಈರುಳ್ಳಿ ಎಲ್ಲ ಇರಲಿಲ್ಲ, ಹಾಗಾಗಿ ನಾನು ಹೊರಗಡೆ ಎಲ್ಲ ಹೋಗಿದ್ದೆ ನೋಡಿ. ಹಾಗೆ ಈ ಕಷ್ಟಪಟ್ಟು ಅಡುಗೆ ಮಾಡೋಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಎಲ್ರಿಗೂ tata, bye, see you, take care.